ಇವಾಗ Vijay ಸರ್ ಅವರು ಊರಿಗೆ ಬಂದಿದ್ದೀವಿ.
ಕುಡ್ಗಲ್ ಎತ್ಬಿಟ್ಟು ಕೊಯ್ದಾಕ್ಬೇಕು. ರಜಾ ಬರ್ಕೊಟ್ಟಿದ್ದೀನಿ. ರಜಾ ಆಗಿಲ್ಲ. ರಜಾ ಆದ್ರೆ
ಹಾಂ
ಬ್ಲೇಡ್ ಈ ಥರ ಜೆ ಸಿ ಬಿ ಥರ ಅದನ್ನ ಹಿಂಗೆ ಉಜ್ಜಿಬಿಟ್ರೆ
ಇವ್ರ ನಂಬರ್ ಇಟ್ಕೊಂಡು ನೀನು ಸರಿ ಹತ್ತು ಹತ್ತುವರೆ ಮೇಲೆ ಹೋಗೋಣ.
ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಈಗ ನಂಗೆ ಯಾವಾಗ ರೆಡಿ ಮಾಡ್ಕೊಡ್ತೀರ ನನಗೆ ಕಂಪ್ಯೂಟರ್ ಬೇಕಲ್ಲ ಫ್ಲೆಕ್ಸ್ಗಳು?
ನಾಳೆನೇ ಮುಗಿಸಿ. ಅದಕ್ಕೆ
ಹಾಂ,
ಅವ್ನು ಬಾಬು ಬರಲಿ ಅವನು.
ಇವ್ರು ಮಾತ್ರ ಕಾಣ್ಬೇಕು ಅಲ್ವಾ?
ನೆಕ್ಸ್ಟ್
ಒಂದು ಸಿಂಗಲ್ ಬಾಕ್ಸ್ ಊಟದ ಆಸ್ ಇಲ್ಲೇ ಮಾಡೋಣಲ್ವಾ? ಇವಾಗ ಇದು ಅಪ್ಪ ಆ ರೋಡ್ದು ಹೇಳ್ದಲ್ಲ, ಇದು ಮಾಡಬೇಕು.
ಅದೇ ಅದು
ಯಾವ ಪಾಯಿಂಟು
ಆಮೇಲೆ ಕುರಿ ಅಡುಗೆ ಮಾಡಕ್ಕೆ ಲಾಸ್ಟ್ ಟೈಮ್ ಇಲ್ಲಿ ಒಂದು ಬೋರು ಅರೇಂಜ್ ಮಾಡ್ಕೊಂಡಿದ್ವಲ್ಲ,
ನಮ್ಮದೇ ಆಯ್ತಾ?
ನಮ್ದೆಲ್ಲ ಪಕ್ಕದವ್ರದ್ದು ಐತೆ.
ನಮ್ದೆಲ್ಲ ಪಕ್ಕದಾಗ ಪಿಲ್ಲಣ್ಣ ನೂರು ಕೆಜಿ ಜಾಸ್ತಿ ಮಾ ಚಿಕನ್ ತಂದು ಹಾಕ್ತಾರೆ ಹೋಗು.
ನೂರು ಕೆ ಜಿ ಇನ್ನೂರು ಕೆ ಜಿ ಜಾಸ್ತಿ ಎತ್ಕೊಂಡ್ರೆ ಆಯಿತು.
ಹಾಂ, ಅಷ್ಟೇ ಮಾಡೋಣ ಹೋಗು.
ಅದರಲ್ಲೇನು
ಎಷ್ಟು ಲಾಸ್ಟ್ ಅರ್ಧ ಅರ್ಧ ಟನ್ ಹಾಕಿದ್ದು
ಸಾವಿರ ಕೆ ಜಿ ತಂದಕ್ಕೆ ಹೋಗು, ತಿನ್ನಲಿ
ನಾನ್ನೂರು ಕೆ ಜಿ ತಾನೆ.
ಹ್ಞೂ,
ನಾನ್ನೂರು ಕೆಜಿನಾ? ಈ ಸಾರಿ ಒಂದು ಟನ್ ಹೇಳ್ಬಿಡು
ಹ್ಞೂ ಹಾಂ,
ನೋಡ್ದಾ, ಸಾವಿರ ಕೆ ಜಿ ತಂದಾಕ ಹೋಗು ಅಂತಾನೆ.
ಚಿಕನ್.
ತಿನ್ನಲಿ ಬಿಡ, ಪ್ರಪಂಚ ಹೆಸರು ನಾವು ತಿನ್ನಲಿ.
ಹಾಂ ಹಾಂ,
ಹಾಂ, ಅಲ್ಲ
ಒಂದ್ಸಲ ಹಂಗೆ ಹೇಳ್ತೀಯ, ಒಂದ್ಸಲ ಹಿಂಗೆ ಹೇಳ್ತೀಯ.
ಒಂದ್ಸರಿ ಹಿಂಗೆ ಹೇಳ್ತೀನಿ.
ಅಲ್ಲ, ಅಷ್ಟೇ ಮಾಡ್ಬೇಕಾಗಿದ್ದೀನಿ ನೀನು ಮಾಡಿ, ನಾನು ಹೇಳಿದ್ದು ಸಣ್ಣ ಬಣ್ಣ ಮಾಡಬೇಡ, ಮಾಡಿದ್ರೆ ಸಾಕು, ತಿನ್ನಲಿ.
ಹಾಂ, ಅಲ್ಲ ಜೋರಾಗೆ ಮಾಡೋಣ ಬಿಡು ಅಂತ ಮಾಡೋಣ ಬಿಡ.
ಹ್ಞೂ, ಮತ್ತೆ
ಒಟ್ಟು ಅವತ್ತು ನೀನೇ ಇನ್ಚಾರ್ಜ್ ಆಗಿರ್ಬೇಕೆಲ್ಲಾನು.
ಇರ್ತಾನೆ.
ಮಗ ನಮ್ಮನ್ನ ಅಷ್ಟೇ ಜನ ತಾಸ್ಕಾರ, ನಮ್ಮನ್ನ ತಾಸ್ಕಾರ ಮಾಡೋರೆ ಜನ, ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ.
ಹಾಂ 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 ಹಾಂ
ನೀವು ಗೊತ್ತಿಲ್ಲ ನೀವು, ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ.
ಹಾಂ ಹಾಂ
ಅದಕ್ಕೆ ನೀನು ಬೆಳಕು ಮಾಡಿದ್ರೆ ಅದಕ್ಕೆ ಹಾಗೆ ಬೆಳಕು ಮಾಡು.
ಹಾಂ, ಆಯ್ತು ಹೋಗು, ಮಾಡೋಣ.
ನಿನ್ನ ಅಷ್ಟೇ ತಾಸ್ಕಾರ ಮಾಡೋದು ನಮ್ಮ ಜನ ನಮ್ಮನ್ನ ಹಿಂದೆ ಹಿಂದೆ ಕಾಲದಾಗ.
ಹಾಂ,
ಆವಾಗ ನಾವು ಬಡವರು, ಶುದ್ಧ ಬಡವರು, ತಾಸ್ಕಾರ ಇಟ್ಟಿಲ್ಲ, ಬೇಕಾದಷ್ಟು ನಮ್ಮ ತಾಸ್ಕಾರ ಮಾಡಿದ್ರು.
ಹಾಂ ಹಾಂ ಹಾಂ. ಅಂದರೆ ಯಾವ ಥರ?
ಬಡವ ಏನು ಕಾತಾರೆ ಅವ್ರು, ಯಾಕೆ ಕಾತಾರೆ ಬಡವ ಅಂತ ತಾಸ್ಕಾರ ತಾಸ್ಕಾರ ಆಗಿದ್ರು.
ಹಾಂ ಹಾಂ
ಏನಕ್ಕೆ ಏನಕ್ಕೆ ನಾವು ತಾಳಿಕೆನೇ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ
ನಮ್ಮಪ್ಪ ಮದ್ದೊಡಿಯ, ನಮ್ಮಪ್ಪ ನಮ್ಮ ಅಪ್ಪನು ತೆಗಿನೇ ಒದ್ದೊಡಿಯನು, ಅದು ಆಸ್ತಿ ಇತ್ತು, ತೆಗಿನೇ ಒದ್ದೊಡೆದು ಮದ್ದು ಜೀವನ ಮಾಡ್ತಾಯಿದ್ವಿ, ನಮ್ಮ ಸಾಕದ.
ಹಾಂ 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 ಹಾಂ
ಆಮೇಲೆ ಏನಪ್ಪ ಮಾಡಲಿ, ಇವೆಲ್ಲ ದೇವ್ರು ಒಳ್ಳೇದು ಮಾಡ, ನಾವು ನಮ್ಮ ತಾಯಿ ತಂದೆ ಒಳ್ಳೇದು ಮಾಡಿದ್ರು, ನಮ್ಮನ್ನು ಬೆಳಕಾಯಿತು, ನಮ್ಮ ನಮ್ಮ ಕುಟುಂಬ ಚೆನ್ನಾಗಾಯಿತು.
ಹಾಂ
ಹೆಣ್ಮಕ್ಳಿಗೆ ಹೇಳ್ಬಿಟ್ಟು.
ನಿಲ್ದಂಗೆ ಮಾಡಕ್.
ಕೆರೆ ಕೆರೆ ಕೆರೆ
ಬಂಡೀಪುರಲ್ಲಿ ಬಂದಂಗಿದೆ.
ಇವೆಲ್ಲ ಬಂಡೆ ಪುರ, ಬಂಡೀಪುರ.
ಕೆರೆ ಇಲ್ಲಿಂದ ಅಲ್ಲಿವರೆಗೂ.
ತುಂಬಿತ್ತಣ ಇದು.
ಓ ಏನ್ ಅಲ್ಲಿವರೆಗೂ ಇರೋದು ನೀರು. ಅವಾಗ ನಮ್ಮಣ್ಣ ದೊಡ್ಡವನಲ್ಲ, ಸಾಕಾಗಿ ಈಜೋಡ ಇದರಲ್ಲಿ.
ಹಾಂ ಹಾಂ
ನಮ್ಗೆಲ್ಲ ಇದರಲ್ಲೆಲ್ಲ ಈಜ್ ಕಲ್ಸಕ್ ಹೋಗೋದು. ನಾನು ಇವ್ನು ಇಬ್ರು ಇಲ್ಲಿ ಏಡಿಕಾಯಿ ಹಿಡಿಯೋದು.
ಇದೇ ಬಾಸ್ ಹತ್ರ ಇದ್ದೀನಪ್ಪ.
ಒಂದ್ಸರಿ ಏಡಿಕಾಯಿ ಹಿಡಿತಾವನೆ, ನಾನು ಜೊತೆಲಿ ನಿಂತ್ಕೊಂಡಿದ್ದೆ ಹಿಂಗೆ. ಹಿಂಗೆ ಹಾಕ್ಬಿಟ್ಟು ಕೈ ಹೇಳಿದ್ರೆ ಹಾವು ಬತ್ತೈತೆ ಕೈಗೆ.
ಹಾಂ
ಹಾವು ಹಾವು ಎಳ್ದ ಅಯ್ಯಯ್ಯೋ ಅಂತ ಓಡೋಗ್ಬಿಟ್ಟೆ ನಾನು ಇದ್ದು ಬಿದ್ದು ಬುದ್ರಲ್ಲೇನೆ. ಆಯ್ತಾ, ಇವ್ ಬಲೆ ಧೈರ್ಯ ಅವ್ನಿಗೆ. ಬಕ್ಕೆ ಫುಲ್ ಹಾಕ್ಬಿಟ್ಟೆ ಕೈ ಇಲ್ಲಿವರೆಗೂ ಹೋಯ್ತು. ಏ ಸಿಕ್ತು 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 ಅಂತ ಎಳ್ಕೊ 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 ಅಂದ್ರೆ ನನಗೇನು ಗೊತ್ತು, ಎಳ್ಕೊ ಎಳ್ಕೊ ಅಂದ್ರೆ ಎಳ್ದ ನೋಡು ಬರ್ತಾನೆ ಐತೆ ಹಾವು, ಬಿಟ್ಟು ಓಡ್ದಾನು ಅಲ್ಲಿದ್ದೆ.
ನಾವು
ನಮಗಿದೆ ಫುಡ್ ಅವಾಗ. ಇಲ್ಲಿ ಏಡಿಕಾಯಿ ಹಿಡಿಯೋದು, ಒಂದಿಷ್ಟು ಏಡಿಕಾಯಿ ಹಿಡಿತಾ ಇದೀವಿ.
ಅಣ್ಣ
ಆ ಸಣ್ಣ ಸಣ್ಣ ಮೀನು ಸಿಕ್ಕವು, ಆ ಮೀನು ಹಿಡಿ, ಅಲ್ಲಿ ಹೋಗಿ ಈಜೊಡಿ ಕುಂಟೆಯಲ್ಲಿ, ಇಲ್ಲಿ ಈಜೊಡಿ, ಇಲ್ಲಿ ಬಿಡಿದ್ರೆ ಅಲ್ಲಿ ಕುಂಟೆ ಇತ್ತು, ಪಾಪರೆಡ್ಡಿ ಕುಂಟೆ ಏನಪ್ಪ, ಆ ಪಾಪರೆಡ್ಡಿ ಕುಂಟೆಯಲ್ಲಿ ಅಲ್ಲಿ ಈಜೊಡಿ, ಅಲ್ಲೋಗಿ ಜೇನು ಕಿತ್ಕೋ, ಅಲ್ಲೆಲ್ಲ ಹೋಗಿ ಪಕ್ಷಿ ಬೇಟೆ ಆಡು.
ಹ್ಞೂ ಏಡಿಕಾಯಿ ಎಲ್ಲ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ತರ್ತ ತಂದಿರ್ತಾ ಇದ್ವಿ. ಉಪ್ಪೆಲ್ಲ ತುಂಬಿಟ್ಟು ಉಪ್ಪನ್ನು ಸ್ವಲ್ಪ
ಅದು ಕದ್ದು ಎತ್ಕೊಂಡ್ ಬರ್ತಾ ಇದ್ವಿ, ಉಪ್ಪು ಖಾರದ ಪುಡಿ
ಮನೇಲಿ
ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಬಿಟ್ಟು ಅಲ್ಲೇ ಸೌದೆ ಅಂಟಿಸ್ಬಿಟ್ಟು ಸುಡೋದು ತಿನ್ನೋದು.
ಅಷ್ಟೇ. ಅದೇ ನಮ್ದು ಊಟ. ಅದು ಬಿಟ್ರೆ ಜೇನು ಕೀಳು
ಪ್ರೋಟೀನ್ ಊಟ.
ಎಲ್ಲ ಪೌಡರ್ ಊಟನೇ. ನಾನು ನಮ್ಮಣ್ಣ ಈ ಕತೆ ಕೇಳ್ರಿ.
ಇಲ್ಲಿ ಕೂತಿದ್ರಿ ಇಲ್ಲಿ ಆ ಹೆಣ ಹಾಕಿರ್ತಾವ.
ನಾನು ನಮ್ಮಣ್ಣ ಏನ್ ಮಾಡಿದ್ವಿ, ರಾತ್ರಿ ಯುಗಾದಿ ಹಬ್ಬದ ದಿನ ಬಲೆ ತರಿಸ್ಬಿಟ್ಟು ಏನು ಕೆರೆ ಎಲ್ಲ ಹಾಕಿದ್ರೆ ನಮ್ಮಣ್ಣ ಹಾಕ್ಬಿಟ್ಟು ರಾತ್ರಿ ಎಲ್ಲ ಏನು ಇಲ್ಲಿವರೆಗೂ ಓಡಾಡಿದೀವಿ ನಾವಿಬ್ರೇನೆ. ನಮ್ಮ ಚಿಕ್ಕಪ್ಪ ಒಬ್ರು ಕೂತ್ಕೊಂಡವ್ರೆ. ನಾನು ಅನ್ಕೊಂಡೆ ಏನು ಹಂಗೆ ಹೋಗಿ ನನ್ನ ಕೈಲಿ ಆಗಲ್ಲ ಅಷ್ಟು ಮೀನು ಎತ್ಕೊಂಡು ಹೋಗ್ತೀನಿ ಮನೆಗೆ. ರಾತ್ರಿ ಎಲ್ಲ ಹುಡುಗ ರಾತ್ರಿ ಎಲ್ಲ ನಮ್ಮೂರ್ ಕೆರೆ ಮೀನು ತಿನ್ಬೇಕು ತಿನ್ಬೇಕು ಅಂತ. ಬೆಳಗ್ಗೆ ಹೊತ್ತಿಗೆ ಎಲ್ಲ ಬಿಚ್ಕೊಂಬಂದ್ರು ನಮ್ಮಣ್ಣ. ಹೋಗಿ ಬಿಚ್ಚಿದ್ರೆ ಎರಡೇ ಮೀನು ಸಿಕ್ಕೈತೆ.
ಅಯ್ಯೋ
ಅದ್ರಲ್ಲಿ ಒಂದ್ ಮೀನ ನಮ್ಮ ಅಪ್ಪಂಗೆ ಕೊಟ್ಟು ಕಳಿಸ್ತೀವ್ರು, ಏಯ್ ತೊಗೊಂಡೋಗ ನಿಮ್ಮ ಅಪ್ಪನಿಗೆ ಇಷ್ಟ ಆಯ್ತು ಅಂತ. ಆ ಒಂದ್ ಮೀನೇ ತೊಗೊಂಡೋಗಿ ಕೊಡಿಸಿದ್ರೆ ನಮ್ಮಪ್ಪ ಅದ್ರಲ್ಲಿ ಆ ಗೊಜ್ಜು ಮಾಡಿಸ್ಕೊಂಡು ಮೀನ್ದು ಅಬ್ಬಬ್ಬಾ ನಮ್ಮೂರ್ ಮೀನ್ ತಿಂತಾ ಇದೀನಪ್ಪ ಅಂತಿದ್ರು. ಇಡೀ ರಾತ್ರಿ ಇಡೀ ರಾತ್ರಿ ಫುಲ್ಲು ಬಲೆ ಬಿಟ್ಟಿದ್ವಿ.
ರಾತ್ರಿ ಇದಾ ನೋಡಿ ನೋಡಿ ಇಲ್ಲೊಂದು ಹಾಕವ್ರ ನೋಡಿ, ಇಲ್ಲೊಂದು ಹಾಕವ್ರ ನೋಡಿ, ಇಲ್ಲೊಂದು ಹಾಕವ್ರ ನೋಡಿ.
ಹಾಂ ಹಾಂ ಇರ್ಲಿ ಆಯ್ತು ಆಯ್ತು ನಾನು ಮಾತಾಡ್ತೀನಿ.
ಇಲ್ಲಿ ಸ್ಮಶಾನ ಇಲ್ದಿದ್ದಕ್ಕೋಸ್ಕರ
ಗೊತ್ತ್ಯಾ ಏರೋಪ್ಲೇನಾಗ?
ಕರ್ಕೊಂಡೋಗಿದ್ದ ಒಳಿನ. ಹ್ಞೂ, ಮುರುಕಿತ ಹೋಗಿದ್ದ ನಾನು, ಮುರುಕಿತ ಕರ್ಕೊಂಡೋಗಿದ್ದ.
ಹಾಂ ಹಾಂ
ನಿಶ್ಚಯನ ನನ್ನ ಮುರುಕಿತ ಕರ್ಕೊಂಡು ಹೋಗಿದ್ದ.
ಅಂದ್ರೆ ನಮ್ಗೆ ಅಪ್ಪಲೇ ಹುಷಾರಾಗಿ ಹಿಡ್ಕೊಳ್ರು, ಮ್ಯಾಲ ವಿಷಾನ ಆರ್ತದಂತೆ ಅದು, ಹುಷಾರಾಗಿ ಹಿಡ್ಕೊಳ್ರಿ ಪ್ಲೇನಾಗ ಬಿದ್ಗಿದ್ದು ಹೋಗ್ಬಿಟ್ಟಿರ ಅನ್ನೋರು.
ಪ್ಲೇನು ಪ್ಲೇನು ಇದಾಯಿತು. ಆವಾಗ ನಾವು ಇಷ್ಟ ಹುಡುಗರು ಸ್ಟಾರ್ಟ್ ಪ್ಲೇನ್ ಬೆಳಿಲ್ಲ ಅವಾಗ ಸ್ಟಾರ್ಟ್ ಅವ ಆವಾಗ ರೆಡಿ ಆಗಿತ್ತು.
ಬಿದ್ದಿತ್ತಾ ಕ್ರಾಶ್ ಆಗಿ?
ಯಾವನೋ ಇಂಜಿನಿಯರ್ ಹಿಡಿಯೋ ಕಂಡು ಹಿಡ್ದಿದ್ದ.
ಯಾವ
ಹಾಂ, ಕಂಡಿಡ್ದು
ಯಾವ ಇಂಜಿನಿಯರ್ ಯಾರೋ
ನಿಮ್ಮ ಹೆಸರು?
ಬಿಳ್ಳಪ್ಪ ಅಂತೇಳಿ
ಪಿಳ್ಳಪ್ಪ. ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ಸರ್ನ?
ಸೂರ್ಯ ಇಲ್ಲೇ ಇದ್ದಾನಲ್ಲಿ ನಮ್ಮ ಹತ್ರ ಬೆಳೆದನು.
ಹಾ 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 ಅವ್ರು ಹಂಗೆ ಅವಾಗ ತುಂಬಾ ಕಷ್ಟಪಟ್ಟಾರಲ್ಲ ಅವಾಗೆಲ್ಲ.
ಹಾಂ, ಭಾಳ ಕಷ್ಟ ಬಿದ್ದಾನೆ.
ಹ್ಮ್ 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 ಹ್ಮ್
ಬರಬಾರ್ದು. ಇದರೊಳಗೆ ಇದೆ ತೋಟ, ಇದರೊಳಗೆ ಬಾಳೆ ಗಿಡ ಹಾಕಿದೆ.
ಹ್ಮ್ ಹ್ಮ್ ಹ್ಮ್
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ ಇಲ್ಲಿ,
ಹ್ಮ್ ಹ್ಮ್ ಅವ್ರು ನೀರೆಲ್ಲ ಕಟ್ತಿದ್ರ ಅವಾಗ?
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ. ಅಲ್ಲಿ ಪಂಪ್ ಹೌಸ್ ಇತ್ತು, ಇಷ್ಟ ಬರ್ತದೆ ನೀರು.
ಹಾ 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 ಹಾ
ನಾನು ಅಲ್ಲಿ ಕಟ್ತಾ ಇದ್ರೆ ಅವ್ನು ಇಲ್ಲಿ ಬಿಟ್ಟಿದ್ರೆ ನೀರು ತಗೊಂಡು ಕೆರೆಗೆ ಬಿಟ್ಟಿದ್ದ.
ಹಾ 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 ಕೆರೆಗೆ ಬಿಟ್ಬಿಟ್ಟಿದ್ರ ನೀರು ಯಾಕೆ?
ಹಿಂಗೆ ಆಟ
ಹಾ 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 ಹಾ
ಬರಬಾರ್ದು, ಭಾರಿ ಕಷ್ಟ ಬರುತ್ತೆ ಬಿಡಿ.
ಹ್ಮ್ ಹ್ಮ್ ಹ್ಮ್
ಭಾಳ ಕಷ್ಟ ಬಿಟ್ಟಿದ್ದೀವಿ ನಾವು. ನಾವು ಸುದ್ದು ಬಡವರು, ಜಮೀನಿತ್ತು, ಆದರೂ ಬಡವರು.
ಹ್ಮ್ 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 ಹ್ಮ್
ಹಾಂ,
ಅವಾಗ ಅವಾಗ ನೋಡಿರೋಕ್ಕೂ ಇವಾಗ ನೋಡಿರೋಕ್ಕೂ ಏನ್ ಡಿಫ್ರೆನ್ಸ್ ಐತೆ? ಏನ್ ವ್ಯತ್ಯಾಸ ಐತೆ ಅವ್ರ ಹತ್ರ?
ಇವಾಗ ಯಾರು ಹೊರತಾನ ಅವಾಗೊಂದು ಗ್ರೇಡು, ಇವಾಗೊಂದು ಗ್ರೇಡ್ ಅದಲ್ರಿ.
ಹಾ ಅಲ್ವಾ?
ಹಾಂ, ಅವಾಗ ಒಂದು ಗ್ರೇಡು, ಇವತ್ತು ಒಂದು ಮಿನಿಸ್ಟರ್ ಗ್ರೇಡು.
ಹೇಳಿ ಬ್ರದರ್. ಹ್ಮ್ ಅಲ್ಲ, ಹೌದು.
ಹಾಂ, ಮತ್ತೆ ಹಾಂ
ಅಲ್ಲ, ಅವಾಗಿಂದ ಇವಾಗ ಹಂಗೆ ಇದಾರಲ್ಲ ನಿಮ್ ಜೊತೆ
ಹಂಗೆ ಅವ್ರೆ. ಅಲ್ಲ, ನಮ್ಮ ಹತ್ರ ಹಂಗೆ ಅವ್ರೆ.
ಅಲ್ವಾ?
ಹಾಂ, ನಮ್ಮ ಹತ್ರ ಇವತ್ತು ಹೋಗ ಬಾರ ಅನ್ನೋದು, ತಮಾಷೆ ಮಾಡೋದು, ಎಲ್ಲ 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 ಮಾತು ಮಾತಾಡೋದು.
ಹ್ಮ್ ತಮಾಷೆ ಮಾಡೋದು. ಹ್ಮ್ ಹ್ಮ್ ಹ್ಮ್
ನಾನು ಮಾತಾಡ್ತೇನೆ, ಅವನು ಮಾತಾಡ್ತಾನೆ.
ಹ್ಮ್ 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 ನೀವು ಸರ್ ಅವ್ರ ತಂದೆಯವ್ರ ತಮ್ಮ ಚಿಕ್ಕಪ್ಪ ಅಂದ್ರೆ ವಿಜಯ್ ಸರ್ ನೀವು?
ಒಂದು ಪನ್ನೀರ್ ಮಾತಾಡ್ದಂಗೆ. ಹಾಂ ಹಾಂ, ನಮ್ಮಣ್ಣ ಇವರ
ಹಾ, ನೀವು ಅವ್ರ ಚಿಕ್ಕಪ್ಪ.
ನಾನು ದೊಡ್ಡ ನಮ್ಮಣ್ಣ, ನಾನು ಚಿಕ್ಕವನು, ಅವನು ಇನ್ನೊಬ್ಬನು.
ಹಾ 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 ಅವರೆಲ್ಲ ಮುಂಚೆನೆ ಓದಿ ಓದ್ಕೊಂಡೆಲ್ಲ ಎಜುಕೇಟೆಡ್, ನೀವು ಓದ್ಲಿಲ್ಲ.
ಈ ಬಾರಿ ಆರ ಇಟ್ಟಿದ್ದಾರೆ.
ಹಾ, ಅವ್ರು ಅಂದ್ರೆ ಓದ್ಕೊಂಡಿದ್ರಲ್ಲ.
ಅವನ್ನೊಬ್ಬನ ಸೇರಿಸ್ಕೊಂಡ್ರಿ ಸ್ಕೂಲ್. ನಮ್ಮ ತಂದೆ ನಮ್ಮ ತಂದೆ ಯಾರು ಓದ್ಬೇಡ್ರಿ, ಸರಿ ಇವನೊಬ್ಬನು ಓದ್ಸೋಣ ಅನ್ನ
ಹಾ ಅಲ್ವಾ? ಹಾ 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 ವಿಜಯ್ ಸರ್ ತಂದೆನಾ?
ತಂದೆನ ಸಿಲೆಕ್ಟ್ ಇಲ್ಲ.
ಹಾ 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 ಹಾ
ಆಗ ಕೆರೆಯೊಳಗೆ ಮೊದಲು ಎತ್ಕೊಂಡು ಹೋಗೋದು ನಾವು, ಪುಟ್ಟು ಕುಡೆ ಕೊಡೋರು ಮೇಷ್ಟ್ರು.
ಹ್ಮ್ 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 ಹ್ಮ್
ಅದು ಎತ್ಕೊಂಡೋಗಿ ಏ ಕಟ್ಟೋದು, ಕಡ್ಡಿ ಕೊಡೋರು.
ಹ್ಮ್ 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 ಹ್ಮ್
ಕಡ್ಡಿ ಒಳಗೆ ಬರ್ದ್ರಿ. ಆಗ ನಮ್ಮ ತಂದೆ ಏನಲ್ಲ,
ಹ್ಮ್ ಓ, ನೀವು ಸ್ಲೇಟ್ ಇಲ್ಲ, ಕಡ್ಡಿ ಒಳಗ್ ನೆಲದ ಮೇಲೆ ಕಡ್ಡಿ ಒಳಗ್ ಬರಿತಿದ್ರಿ.
ಕಡ್ಡಿ ಒಳಗೆ ಬರ್ದಿದ್ದು ಸ್ಲೇಟ್ ಇಲ್ಲ ನಮ್ಕ.
ಓ ಅಬ್ಬಬ್ಬಬ್ಬ.
ಆಗ ಲೆಕ್ಕ ಹಾಕ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಆಯ್ತಲ್ಲ, ಕಡ್ಡಿ ಇಲ್ಲ, ಕಡ್ಡಿ ಸ್ಲೇಟು ಮಣ್ಣು ಎತ್ಕೊಂಡ್ಬಂದು ಮಣ್ಣು ಹಟ್ಬಿಟ್ಟು
ಹ್ಮ್ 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 ಮಣ್ಣು ಹಾಕ್ಬಿಟ್ಟು ಮಣ್ಣು ಹಾಕಿ ಅದ್ಮೇಲೆ ಕಡ್ಡಿ ಮೇಲೆ ಬರೆಯೋದು.
ಕಡ್ಡಿನಾಗ ಮೇಷ್ಟ್ರು ಕೊಡೋನು.
ಓ ಆ ಈ ಹಂಗೆ ಹಂಗೆ. ಹಾ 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 ಹ್ಮ್ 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 ಹಾ ಹಾ ಹಾ
ಆ ಕಡ್ಡಿನ ತಿದ್ದೋದು ನಾವು. ಆವಾಗ ಅವನ ತಂದೆ ಅವರಿಂದ ಎಲ್ಲ ಹುಚ್ಚು ಕಾಲ.
ಹೌದೌದು ನಿಜ.
ಆವಾಗ ಇವನೊಬ್ಬನು ಓದಲಿ, ನೀವೆಲ್ಲ ಕುರಿ ದನ ಮೇಯಿಸಿ
ಹಾ ಹಾ ಕುರಿ ಇದ್ವಾ ನಿಮ್ಮವು ಅವಾಗ?
ಇದ್ದು ಕುರಿ ದನ ಎಮ್ಮೆ ಇದ್ದುವಾಗ ಆಗ ನಾವು ಕುರಿ ದನ ಮೇಯಿಸ್ಕೊಂಡ್ರೆ ಆತ ಓದ.
ಹಾ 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 ಹಾ
ಆಮೇಲೆ ಒಬ್ಬರು ಮೇಷ್ಟ್ರಿದ್ದಲ್ಲಿ ಮುನ್ರೆಡ್ಡಿ ಮೇಷ್ಟ್ರ ಅಂತ ಮೇಷ್ಟಿದ್ದ, ರೆಡ್ಡಿ.
ಹ್ಮ್ ಮುನ್ರೆಡ್ಡಿ ಮೇಸ್ಟ್ರು. ಹಾ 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 ಇಲ್ಲ ಈಗ ಅದು ಬಿಡಿ, ಈಗ ಸರ್ ಫಸ್ಟ್ ಸಿನಿಮಾ ಮಾಡಿದ್ರಲ್ಲ ದುನಿಯಾ ಅಂತ, ಅವಾಗ ನೋಡಿದ್ರಾ ನೀವು ದುನಿಯಾ ಫಿಲಮ್ ಹೋಗಿ ಎಲ್ಲಾರು ನೋಡಿದ್ರಾ?
ಆಮೇಲೆ ಚಿಕ್ಕನಾಗಪ್ಪ. ಹಾಂ ನೋಡಿ ನೋಡಿದೆ
ಏನ್ ಅನ್ಸ್ತ ಅವಾಗ ಫಿಲಮ್ ನೋಡಿ?
ನೋಡಿದಕ್ಕೆ ಫೇಮಸ್ ಆಗಿದಲ್ರಿ.
ಹೌದು ಕರೆಕ್ಟ್ ಅಲ್ಲ, ನಿಮ್ಗೆ ಏನ್ ಅನಿಸ್ತು first film, first time hero ಆಗಿ ಮಾಡ್ತಾರೆ ನಿಮ್ ಮಗ,
First time success.
ಹ್ಞೂ ಇರೋದು ಮಾತಲ್ಲ ಅನ್ನೋದು ನಮ್ಗೆ ಬೆಲೆ.
ಈಗ ನಿಮ್ ಅಣ್ಣನ ಮಗ ಒಬ್ರು ದೊಡ್ಡ ಹೀರೋ ಆಗಿ ದೊಡ್ಡ ಸ್ಟಾರ್ ಸೂಪರ್ ಸ್ಟಾರ್ ಆಗ್ತಾರೆ ಅಂದ್ರೆ ನಿಮ್ಗೆ ಏನ್ ಅನಿಸ್ತ ಅವಾಗ?
ಹಾಂ ಅವಾಗ ನೋಡ್ದ ಒಳ್ಳೆ ಬೆಲೆ ಬಂತು, ಒಳ್ಳೆ ಇದು ತಂದ, ಎಂಥ ಗ್ರೇಡ್ ತಂದ.
ಹಾ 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 ನಿಮ್ ಮೂರ್ ಜನ ಎಲ್ಲ ಹೆಂಗೆ ಹೆಂಗಿದ್ರು ಅವಾಗ?
ನಿಮ್ ಮೂರ್ ಜನ ಅಲ್ಲ ಕೇವಲ ಮಾಡಿರೋರಲ್ಲ.
ಎಲ್ಲ ನನಗೆ
ದುನಿಯಾ ಹಿಟ್ಟಾದಾಗ ನಿಮ್ ಮೂರ್ ಜನ ನಿಮ್ನ ಮುಂಚೆ ಆಡ್ಕೊಂಡಿದ್ರಲ್ಲ, ಅವಾಗ ಗೆದ್ದಾಗ ಗೆದ್ದಾಗ ಏನಂದ್ ಮಾತಾಡೋದು?
ನಮ್ಮೂರು ಜನ ಅಲ್ಲ, ಪ್ರಪಂಚ ಅಲ್ಲ ಅಷ್ಟೇ.
ಹಾ ಹಾ
ನೋಡ್ದ ಮರ್ಯಾದೆ ಎಂಥ ಕೆಲಸ ಎಮ್ ಎಲ್ ಎ ಕಡೆ ಕೇಳ್ಬಿಡ್ತಲ್ಲ, ಎಂಥ ಫೇಮಸ್ ಮಾಡ್ಬಿಟ್ಟ ಚಿಕ್ಕದ.
ಹಾ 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 ಓ ಅಂದ್ರೆ ಈ ಕಡೆ ದೊಡ್ಡ ಫೇಮಸ್ ಆಗ್ಬಿಟ್ರೆ ಎಮ್ ಎಲ್ ಎ ಮಿನಿಸ್ಟರ್ ತರಾನೇ ನೋಡ್ತಾರೆ.
ಹಾಂ famous Minister.
ಅಂದ್ರೆ ಫೇಮಸ್ ಅಂದ್ರೆ ಅವರೇ ಅಲ್ವಾ M L A minister? ಇವತ್ತು M L A minister vote ಹಾಕೋದ್ಕಿಂತಾನು ಜಾಸ್ತಿ ಅವ್ರಿಗೆ ಫ್ಯಾನ್ಸ್ ಇದಾರೆ.
ಆಮೇಲೆ ಹಾಂ ಏ ಹ್ಞೂ ಚಾನ್ಸ್ ಇದೆ. ಇವು ಎಲ್ಲ ಹಿಂಗೆ ಅಂತಾರಲ್ಲ, ಅವನಿಗೆ ಮೀಸು ಗಿಡ ಅಂತಾರೆ, ಯಾರು ಬರೋ ಹತ್ರ ಕೊಟ್ಟವರಿಕ ಜನ ಗೊತ್ತಾಗಲ್ಲ ಜನ.
ಹಾ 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 ಹೌದು ಹೌದು ಹ್ಮ್ ಹೌದೌದು.
ಹಾಂ
ಅವ್ರು ತುಂಬಾ ಕಷ್ಟಪಟ್ಟು ಹೇಳಿದ್ರು ಅವಾಗ್ಲೇ ಬರ್ಬೇಕಾರೆ, ನಾವೇನನ್ನ ಸಿನಿಮಾಗಿನೋ ಬಂದಿಲ್ಲ ಅಂದ್ರೆ ಇಲ್ಲೇ ಜಿಗಣಿ ಫ್ಯಾಕ್ಟ್ರಿ ಗಿಕ್ಟ್ರಿ ಕೆಲಸ ಮಾಡ್ಕೊಂಡೇ ಇರ್ತಿದ್ವಿ.
ಏನೇ ನಮ್ಮ ಅಲ್ಲ ಓಡಿ ಬರ್ಬಾರ ಕಷ್ಟನೂ ಬ ಖುಷಿ ಅಲ್ಲ, ಆನಂದ ಅಲ್ಲ, ಖುಷಿ ಆಯ್ತು ನನಗೆ.
ಹ್ಮ್ ಒಟ್ನಲ್ಲಿ ಇವಾಗ ಖುಷಿ ನಿಮಗೆಲ್ಲ. ಹ್ಮ್ ಆನಂದ. ಹ್ಮ್ ಅಲ್ಲ ಹ್ಮ್ ಹ್ಮ್
ಎಲ್ಲ ತಿರುಗ್ಬಿಟ್ಟು ನಾವು ಹಣ್ಣು ಹಣ್ಣು ನಾವು ನಾವು ಇದೇ ಭಾರಿ ಖುಷಿ ಇತ್ತು.
ಹ್ಮ್ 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 ಹೇಳಿದ್ರಲ್ಲ ನಿಮಗೆ ಇವಾಗೆಲ್ಲ ನೀವೇ ನೋಡ್ಕೋಬೇಕು, ಬರ್ತಡೆ ನಿಂತ್ಕೊಂಡಿದ್ದು ಮುಂದೆ ಮಾಡ್ಬೇಕು ಅಂತ ಹೇಳಿದ್ರಲ್ಲ.
ನಾನಿದ್ದೀನಿ, ನಾನು ಖುಷಿ ಪಡ್ತೀನಿ. ಹಾಂ ಓ ಓ ನೋಡ್ತೀವಿ ನೋಡ್ತೀವಿ ನೋಡ್ಪ. ಇದಾಗಲ್ಲ ಇದಾಗಲ್ಲ ನೇರಳೆ ಮರ ಮಾವಿನ ಹಣ್ಣು ಇದಾಗಲ್ಲ ಇದೆಲ್ಲ
ಹಾ ನೋಡಿ, ಆದ್ರೂನು ನೀವೆಲ್ಲ ಇವಾಗ್ಲೂ ವ್ಯವಸಾಯನೇ ಮಾಡ್ಕೊಂಡಿದ್ದೀರಲ್ಲ.
ಮಾಡ್ತೀವಿ ಮಾಡ್ತೀವಿ.
ಹಾ
ನಾವು ಮಾಡಲೇಬೇಕು, ನಮ್ಮನ್ನೇ ಮಾಡೋಣ, ಅದೇ ಮಾಡ್ತೀವಿ.
ಹೌದೌದು ಹೌದು ಹೌದು.
ನಮ್ಮ ಮಕ್ಕಳು ಗೌರ್ಮೆಂಟ್ ಕೆಲಸ ತಗೋರೆ
ಹಾ ಆದ್ರೂ ನೀವು ವ್ಯವಸಾಯನೇ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರು. ಹ್ಮ್ ಗ್ರೇಟ್.
ವ್ಯವಸಾಯ ಮಾಡ್ತೀನಿ. ಕೂತಿರೋಕ್ಕಾಗಲ್ಲ, ಕೂತ್ಕೊಂಡಿರೋಕ್ಕಾಗಲ್ಲ, ಮಲಗಿರೋಕ್ಕಾಗಲ್ಲ.
ಹಾ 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 ಹಾ
ತೋಟದ ಹತ್ರ ಹೋಗಿ ಏನೋ ಅಂತ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು
ಹ್ಮ್ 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 ಸೂಪರ್.
ಹ್ಞೂ ಅಂದರೆ ಇದೆ ಬಿಡಿ. ದುನಿಯಾ ಮಕ್ಕಳು ಫೇಮಸ್ ಅನ್ಬೇಕು, ಪ್ರಪಂಚ ಫೇಮಸ್ ಆಗತ್ತಲ್ರಿ.
ಹೌದಲ್ಲ ದುನಿಯಾ ನೀವೆಲ್ಲ ಎಷ್ಟೇ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ರಾ ಫಿಲಮ್ಗೆ ಅವಾಗೆಲ್ಲ?
ಹೋಗಿದ್ರಿ ಇಲ್ಲಿ ನೋಡಿ, ಹ್ಞೂ ನೋಡಿದ್ವಿ ನಾವು ಆನೆ ಕಲಾಗೆ ನೋಡಿದ್ರಿ.
ಲಾಸ್ಟ್ ಸಿನಿಮಾ ಸಲಗ ನೋಡಿದ್ರ? ಸಲಗ ನೋಡಿದ್ರ? ಓ ಸಲಗ ಅಲ್ಲ, ಎಲ್ಲ ಪಿಕ್ಚರ್ ನೋಡಿದ್ರ?
ಆನೆಗೆ ಅಲ್ಲಲ್ಲ ಎಲ್ಲ ಪಿಕ್ಚರ್ ನೋಡಿ.
ಸಲಗ ದೊಡ್ಡ ಹಿಟ್ಟಾಯ್ತಲ್ಲ, ಅವಾಗ ಏನ್ ಅನಿಸ್ತು?
ಹಾಂ ಆವಾಗೂ ಅಷ್ಟೇ, ಆವಾಗ ಹೆಂಗೆ ಇಟ್ಟಾಗೋದಾ
ಹ್ಮ್ ಇವಾಗ ನೆಕ್ಸ್ಟ್ ಫಿಲಮ್ ಯಾವ್ದು ಬರ್ತದೆ ಅಂತ ಗೊತ್ತಾ?
ಯಾವ್ದು ಬರ್ತದ ನಂಗೆ ಗೊತ್ತಿಲ್ಲ ರೀ.
Bhima ಅಂತ ಬರ್ತಿರೋದು ಇವಾಗ ನೆಕ್ಸ್ಟ್.
ಹೌದಾ, ಫೇಮಸ್ ಆದದ?
ಹಾ ಪಕ್ಕ ಆಗತ್ ಫೇಮಸ್.
ಅದೇ
ಆಲ್ರೆಡಿ ಮೂರ್ ಸಾಂಗ್ ಇಟ್ಟು.
ಮೂರ್ ಸಾಂಗ್ ಹಿಟ್ಟಾಗಿದಾವೆ ಈಗ.
ಹಂಗಾದ ಬಿಡಿ.
Bhima ಅಂತ ಹೆಸರು.
ಹಾಂ Bhima ಅಂತನಾ?
ಹ್ಮ್ ಚೆನ್ನಾಗೈತಲ್ಲ ಹೆಸರು,
ಹಾಂ Bhima ಫೇಮಸ್ ಹೆಸರು, ಫೇಮಸ್ ಹೆಸರು.
Bhima ಅಂದ್ರೆ ಫೇಮಸ್ ಅಲ್ವಾ ಹೆಸರು?
ಸರಿ ನೋಡಿ ಅಂದಾಗೆ ಕೊಡ್ತೀನಿ.
ಹೌದು. ಹ್ಮ್
ಹ್ಞೂ ಆಯ್ತು.
ನಿಮ್ಗೆ ಎಷ್ಟು ವರ್ಷ ಅದು ಇವಾಗ?
ಎಪ್ಪತ್ತೇಳು ವರ್ಷ ನನಗೆ.
ಎಪ್ಪತ್ತೇಳು ವರ್ಷ.
ಎಪ್ಪತ್ತೇಳು ವರ್ಷ. ಏರೋಪ್ಲೇನ್ ಅವಾಗೆ ಬಂದಿದ್ದು.
ಅಲ್ಲ, ನಿಮಗೆ ಎಪ್ಪತ್ತೇಳು ವರ್ಷ, ಈ Vijay ಸರ್ಗೆ ಐವತ್ತು ವರ್ಷ.
ಏರೋ ಏರೋಪ್ಲೇನ್ ಅವಾಗೆ ಅಂತ ಬಂದಿದ್ದು.
ಅಂದ್ರೆ ಅವ್ರು ಇವ್ರು ಚಿಕ್ಕ ವಯಸ್ಸಲ್ಲಿ ಅಲ್ಲ ಸರ್. ಈಗ ತಾತ ಈಗ ಹಂಗಲ್ಲ, ಇವಾಗ ನಿಮಗೆ ಎಪ್ಪತ್ತೇಳು ವರ್ಷ, Vijay ಸರ್ ಐವತ್ತು ವರ್ಷ.
ಏ ಮಗ. ಹಾಂ, ನಮ್ಗೆ ಐವತ್ತೆರಡು ಏನಾಗಬೇಕು.
ಐವತ್ತು ಐವತ್ತು
ಐವತ್ತು ಐವತ್ತು ಹ್ಮ್
ಐವತ್ತಾ?
ಫಾರ್ಟಿ ನೈನ್ ಕಂಪ್ಲೀಟ್, fifty running.
ಐವತ್ ನಲವತ್ತೊಂಬತ್ತು ಕಂಪ್ಲೀಟ್, ಈಗ ಐವತ್ತು.
ಹೌದಾ?
ಏನ್ ಅನ್ಸುತ್ತೆ ಐವತ್ತು ವರ್ಷ ಆಯ್ತು ನಿಮ್ ಮಗಂಗೆ?
ಇಪ್ಪತ್ತೇಳು ವರ್ಷ ಡಿಫ್ರೆನ್ಸ್.
ಹ್ಮ್ ನಿಮ್ ಮಗಂಗ್ ನಿಮ್ ಮಗಂಗೆ ಈಗ ಐವತ್ತು ಐವತ್ತು ವರ್ಷ ಆಯ್ತು, ಏನ್ ಅನ್ಸುತ್ತೆ ಇವಾಗ?
ಹಾಂ ಹಾಂ
ಅಲ್ಲ, ಐವತ್ತು ವರ್ಷ ಆದ್ರೆ ಅವ್ರು ಎಷ್ಟು ಫಿಟ್ ಆಗಿದ್ದಾರೆ?
ಹಾಂ ಇದ್ದಾರೆ ಬಿಡಿ, ನಾವೆಲ್ಲ ಹಂಗೆ ಇದ್ದೀರಿ ರೀ.
ಹೌದಾ?
ಏ ನಾವೆಲ್ಲ ಹಂಗೆ ಎಲ್ಲ, ನಾವೆಲ್ಲ ಹಂಗೆ ಪೈಲ್ ಮಾಡಿದ್ದಂಗೆ ಇರ್ತೀವಿ ಬಿಡಿ.
ಹಾ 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 ಓಕೆ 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 ನೀವೆಲ್ಲ ಜಿಮ್ ಮಾಡ್ತಿದ್ರ ಅವಾಗ?
ಜುಮ್ ಗಿಮ್ ಇಲ್ಲ, ಜೊತೆಗೆ ಜಂಪಕ್ಕೆ ಹೋದೆ ನೀನು ಯಾವ ಇದೇ ಸಾಲನ್ರಿ, ಇದೇ ಸಾಕು, ನಾವು ಇದೇ ಮಾಡ್ತಾ ಇದ್ದೀವಿ.
ಹಾ ಹಾ ವ್ಯವಸಾಯ. ಹಂಗಾರೆ ಬನ್ನಿ, ಬರ್ಡೇಗೆ ಸಿಗೋಣ ಎಲ್ಲರೂ.
ಹಾಂ ಸರಿ, ಇಲ್ಲೇ ಇದ್ದೀನಿ ನಾನು.
ನೋಡಿ, ಪಿಳ್ಳಪ್ಪ ಪಿಳ್ಳಪ್ಪ ತಾತ ಅಂತ ಇದು ಇವರು Vijay ಸರ್ ಅವರು ಚಿಕ್ಕಪ್ಪ.
ನಾಳೆ ನಾಳೆ
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವ್ರು. ಇವಾಗ್ಲೂ ಎಪ್ಪತ್ತೇಳು ವರ್ಷ, ಇವಾಗ್ಲೂ ವ್ಯವಸಾಯ ಎಲ್ಲ ಮಾಡ್ತಾರೆ.
ಎಪ್ಪತ್ತೇಳು ಮತ್ತೆ ಎಲ್ಲ ಮಾಡಿ.
ಎಸ್.
ಬೇಡ ಕುಡ್ಸ.
ನಿನ್ನೆ
ಹ್ಞೂ ಇನ್ನೂ ಹೋಗಲ್ಲ ಬಾ.
ಯಾವ್ದಣ್ಣ ಮನೆ?
ನೋಡ ಎದುರುಗಡೆ ಕಾಣಿಸ್ತಾ ಇಲ್ಲಿ.
ಅಲ್ಲಿ ಈ ಕಡೆ ಅದು ನಮ್ಮ ಹೊಲ,
ಹಾ ಒಳಗಡೆ. ಹಾ ನಮ್ದೇ ಹೊಲಗಳು.
ಅದು ನಮ್ಮ ಹೊಲ, ಅದು ಹೋಯ್ತು. ಅದು ಅದು ಹೋದ್ಮೇಲೆ ಆ ದುಡ್ಡಲ್ಲೇನೆ ನಾವು ದುನಿಯಾ ಮಾಡಿದ್ದು. ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಅಳ್ತಾ ಇದ್ವಿ. ನಾವು ಅಲ್ಲನೇ ಅದು ಕೊಟ್ಬಿಟ್ವಿ.
ಹ್ಮ್
ಅದೇ ಅದೇ ಉಳಿಸಿದ್ ನಮ್ಮ ತಾತ. ಅವರು ಈ ಕೂಲಿ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು. ಅದಲ್ಲೆಲ್ಲ ಭಾಗ ಮಾಡ್ಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ರು. ಹತ್ಕೊಂಡು ನಿಂತಿದೀವಿ, ಜಾಗ ಹೋಗ್ಬಿಡ್ತಲ್ಲ ಅಂತ. ಎಲ್ಲಾರು ಹತ್ಬಿಟ್ಟಿದ್ವಿ, ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ. ಹೋಯ್ತು, ದುಡ್ಡು ಬರುತ್ತೆ, ಬಟ್ ಜಾಗ ಹೋಗ್ಬಿಡುತ್ತೆ ನಮ್ದು ಅಂತ ಎಲ್ಲ ನಿಂತ್ಕೊಂಡು ಹತ್ತೀವಿ.
ಜಾಗ ಸಿಕ್ಕಲ್ಲ.
ಆ ಜಾಗ ಆ ಜಾಗದ್ದೇ ನಮ್ಮ ದುನಿಯಾ ಆಗೋಕೆ ಕಾರಣ. ಅಲ್ಲಿ ಇತ್ತು ನೋಡಪ್ಪ ಋಣ ನಮ್ಗೆ. ಅದೇ ಮನೆನಾ?
ಆ ಕಡೆಗೆ ಅಲ್ಲಿ ಒಳಗಡೆ ಕಾಣಿಸ್ತದಲ್ಲ.
ಅದೇ ಇದು ಒಳಕ
ಹಾ ಆರು ಎಕರೆ.
ಕಿಟಕಿ ಗ್ಲಾಸ್ ಎಲ್ಲ
ಆರು ಎಕರೆ, ಆರು ಎಕರೆ, ಮೂರು ಜನ ನಾಲ್ಕು ಜನ ಅಣ್ತಮ್ಮಂದ್ರು. ನೋಡಿ, ಇಲ್ಲಿಂದ ಆಚೆ ನೂರು ಎಕರೆ ಕಾಡಿದೆ ನಮ್ದು.
ಹಾ ಫಾರೆಸ್ಟ್
ಇದೆಯಲ್ಲ, ನೂರು ಎಕರೆ ಕಾಡು. ಇಲ್ಲಿ ನಾವು ಅವಾಗ ಇದೆಲ್ಲ ಅದೇನೆ ತಾನೆ. ಇಲ್ಲಿಂದ ಹೊಲ ಹೊಲಗಳು ನಡ್ಕೊಂಬಂದು ಅಲ್ಲಿ ಹೋದ್ರೆ ಕಾಡು. ನಮ್ಮ ಅಣ್ಣ ನಮ್ಮ ತಮ್ಮ ಅವರ ಕರ್ಕೊಂಡು ಹೋದ್ರು ಹೊರಗಡೆ ಕಾಡಿಗೆ. ನೂರು ಎಕರೆ ಇದೆ ಕಾಡು. ಅದಕ್ಕೆ ನಾವು ಕಾಡು ಮನುಷ್ಯರು ಅನ್ನೋದು ನಾವು.
ಎಲ್ಲ ಹಣ್ಣುಗಳೆಲ್ಲ ಸಿಕ್ಕವು ಸರ್ ಅವಾಗ.
ಹ್ಮ್ ಈ ಒಳ್ಳೊಳ್ಳೆ ಹಣ್ಣು ಸಿಕ್ಕವು.
ಒಂಥರ ಆಯುರ್ವೇದಿಕ್ ಹಣ್ಣುಗಳು ಸಿಗೋವು, ತಿಂತಾ ಇದ್ವಿ ಅವಾಗ.
ಹ್ಮ್ ಒಂದಿನ ಕರ್ಕೊಂಡೋಗಿ ಆ ಇದನ್ನ ನೋಡ್ಬಿಟ್ವಿ, ಆ ಕಡ್ಜಾನ ಹೋದ್ ನಾವು ಎದ್ದು ಬಿದ್ದು ಓಡೋಗ್ಬಿಟ್ವಿ. ಆ ಎಲ್ಲ ಬಲೆ ಕಟ್ಕೊಂಡಿರ್ತೀವಲ್ಲ ಕಡ್ಜ, ಅದ್ ನೋಡ್ಬಿಟ್ವಿ.
ರಾತ್ರಿ ಹೊತ್ತು ಹೋಗಿಲ್ಲ ಅಂತ, ರಾತ್ರಿ ಹೊತ್ತು ನೋಡಿಲ್ಲ ಅಂತ.
ಇರ್ಬೋದೇನಪ್ಪ ನಾವು ಹೋದಾಗ ಏನು ಏನಣ್ಣ?
ರಾತ್ರಿ ಹೊತ್ತು ನೋಡಿ ಹೋಗಿದ್ವಲ್ಲ ಒಂದ್ಸರಿ ಒಳಕ್ಕ.
ಹ್ಞೂ ಒಳಕ
ಅವತ್ತು ಬಂದಿಲ್ಲ ಇಲ್ಲಿಗೆ.
ಹಾಂ, ಅದೇ ಅವತ್ತು ಬಂದಿದ್ದೀನಿ ಅನ್ನಲ್ಲ.
ಮಗ ಬಂದಿಲ್ಲ.
ಇದೆಯಲ್ಲಮ್ಮ.
ಹಾಂ, ಇವಾಗ ಕಾಣ್ತದ ಚೆನ್ನಾಗಿ?
ಹ್ಞೂ, ಭಾಸ್ಕರಲ್ಲಿ.
ಹೌದಾ? ಎಷ್ಟೊತ್ತು ಮಾಡಿದ್ರು?
ಬೆಳಗ್ಗೆ ಹೋದೆ, ಒಂದು ಅವರ್ ಮಾಡಿಬಿಟ್ರು, ಮೂರು ಗಂಟೆ ಕಳಿಸ್ಬಿಟ್ರು.
ಹಾಂ, ಏಯಪ್ಪ, ಇದು ಕೊಟ್ಟಿದ್ರಾ ಮತ್ತೆ ಬರೋದು?
ಕೊಡ್ತಾರೆ, ಸುಮ್ಮನೆ ರೆಪ್ಪೆ ಕೊಡ್ತಾರೆ ಅಷ್ಟೇ.
ಹಾಂ, ಆಯಿತು,
ಆಮೇಲೆ ಜ್ಞಾನ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ.
ಓಕೆ. ಹಾಂ
ಅರ್ಧ ಅವರು
ಹಾಂ, ಅರ್ಧ ಅವರ್ ಮಾಡಿದ್ರಾ?
ಅರ್ಧ ಅವರ್ ಮಾಡಿ.
ಅಯ್ಯಪ್ಪ ಸ್ವಾಮಿ.
ಹ್ಞೂ, ಏನಿಲ್ಲ, ತಣ್ಣಗೆ ಇರ್ತದೆ.
ಹಾಂ
ಏನಾನ ಸ್ವಲ್ಪ ಏನಾನ ನೋವು ಅಂದರೆ ಹಂಗೆ ಔಷಧಿ ಬಿಡ್ತಾರೆ, ಅದು ಐಸ್ ಕೊಡಂಗೆ ಕುಡಿತದೆ, ಏನು ತೊಂದರೆನೇ ಆಗಲ್ಲ.
ಹಾಂ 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 ಹಾಂ
ಹ್ಞೂ, ನೋವು ಪಾವು ಏನಿಲ್ಲ, ಮಾಡಿಕೊಂಡೆ.
ಮಾಡಿಸ್ಕೊಂಬಂದ್ಬಿಟ್ಟು ಎಷ್ಟು ಜನ ಹೋಗಿದ್ರಿ ನೀವು?
ನಾನು ನಾನು ಇಬ್ಬರು ಹೋಗಿದ್ವಿ.
ಹ್ಞೂ ಹ್ಞೂ
ಬೆಳಗ್ಗೆ ಹೋದೆ, ಆಮೇಲೆ ಮೂರು ಗಂಟೆಗೆ ಕಳಿಸ್ಕೊಟ್ರು.
ಹೌದಾ?
ಹ್ಞೂ,
ಹ್ಞೂನಯ್ಯ, ಎಲ್ಲೂ ಹೋಗ್ಬೇಡ, ನಿಂತ್ಕೊ ಅಲ್ಲಿ ಫಸ್ಟು.
ಇದೇ ಬಂದಲ್ಲ.
ಹಾಂ ಹಾಂ, ಏನು ಬೇಕು ಏನು ಬೇಡ ಅಷ್ಟು ನೋಡೋಣ ನಾಳೆಯಿಂದ ನಿಂತ್ಕೊ.
ಇಲ್ಲ.
ನೀವು ಬನ್ರಿ ಅದಕ್ಕೆ, ನೀವು ಬನ್ರಿ.